ಯಾವ ಸೀಮೆ ಎಂ ಎಲ್ ಸಿ ನೀನು? ಯಾವ ಸೀಮೆ ಎಂ ಎಲ್ ಸಿ ನೀನು? ಯಾವ ಯಾವ ಸೀಮೆ ಎಂ ಎಲ್ ಸಿ ನೀನು?
M L C M L C
ಮಾನವೀಯತೆ ಧರ್ಮ ಇಲ್ಲ, ಮಾನವೀಯತೆ ಧರ್ಮ ಇಲ್ಲ ನಿನ್ಗೆ.
ಹೊರಗಡೆ ಕಾಣುವಂಗಿಲ್ಲ.
ಮಿನಿಸ್ಟರ್ಗಳೇ ನಿಲ್ಸ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ನಿನ್ಗೆ ನಿನ್ ಮಾನವ ಮರ್ಯಾದೆ ಇಲ್ವಾ ನಿಮ್ಗೆ? ಈಗ ಆಕ್ಸಿಡೆಂಟ್ ಆದ್ಮೇಲೆ ಫಸ್ಟ್ ಏನ್ ಮಾಡ್ಬೇಕು?
ಹೋಗ್ತೀವಿ ಅಂತಾರೆ.
ಹಾ, ಅದು ನಾವು ಕೇಳಿ. ನೀವು ಎಂ ಎಲ್ ಸಿ ಅಂತ ಸಪೋರ್ಟ್ ಮಾಡ್ಬೇಡಿ. ಎಂ ಎಲ್ ಸಿ ಆಗ್ಬಿಟ್ರೆ ಸಪೋರ್ಟ್ ಮಾಡ್ಬಿಡ್ತೀರಾ? ನೀವ್ ಎಂ ಎಲ್ ಸಿ ಆಗ್ಬಿಟ್ರೆ ಹೆಂಗ್ ಗಾಡಿ ಓಡಿಸೋದು ಅಂದ್ರೆ ಆಗಿರೋದನ್ನ
ಅವ್ರ ಗಾಡಿ ಎಲ್ಲಿದೆ? ಅವ್ರ ಗಾಡಿ ಎಲ್ಲಿದೆ ಸರ್?
ಆದ್ರೆ
ಅವ್ರದ್ದು ಏನ್ ತಪ್ಪಿಲ್ಲ ಸರ್. ನಾನು ಹೇಳ್ತಾ ಸರ್, ಬೇಕಂದ್ರೆ ನಾನು ಬರ್ತೇನೆ ಸ್ಟೇಷನ್ ಸರ್.
karnataka ಮಾತಾಡಯ್ಯ. ನೀನ್ ಯಾವ ಸೀಮೆ ಎಂ ಎಲ್ ಸಿ ನೀನು? ಏಯ್ ಏಯ್, ನಿಲ್ಸ ಗಾಡಿ, ಏ, ಗಾಡಿ ನಿಲ್ಸಿ,
ಅವ್ರದ್ದು ಏನ್ ತಪ್ಪಿಲ್ಲ ಸರ್.
ಗಾಡಿ ಬಿಡ್ಬೇಡಿ, ಗಾಡಿ
ಏ, ಗಾಡಿ ನಿಲ್ಸಿ. ನಿಲ್ಸಿ ಗಾಡಿ.
ಏನ್ ಮಾಡ್ತೀಯ ಅಂತ?
ಸತ್ತೋಗ್ಬಿಟ್ರೆ M L A M L ಸಿಗಳಾಗ್ಬಿಟ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಏ, ಅದಾಮೇಲೆ ರೀ, ಅದಾಮೇಲೆ ಮಾನವೀಯತೆ ಧರ್ಮ ಎಲ್ಲಿದೆ ನಿಮ್ಗೆ?
ಏ, ಗಾಡಿ ಬಿಡ್ಬೇಡ ಅಣ್ಣ. ಪೊಲೀಸ್ ಹೊರಗಡೆ ಗಾಡಿ ಬಿಡುವಾಗಿಲ್ಲ. ಅವ್ರು ಬರ್ಲಿ ಇಲ್ಲಿಗೆ, ಅವರೇ ಬರ್ಲಿ ಇಲ್ಲಿಗೆ.
ಮಾನವೀಯತೆ ಧರ್ಮ ಎಲ್ಲಿದೆ? ಅಲ್ಲಲ್ಲ, ಮಾನವೀಯತೆ ಧರ್ಮ ಎಲ್ಲಿದೆ?
ಏ ಹೋಗ ಕಂಕಳಿಯ.
ನಿಲ್ಸಿ, ಎಳೀರಿ ಕೆಳಗೆ, ಎಳೀರಿ ಕೆಳಗೆ, ಎಳೀರಿ ಕೆಳಗೆ, ಎಳೀರಿ ಕೆಳಗೆ.
ಏನಂತ ನೋಡ್ರಿ ಪೊಲೀಸ್ ನಾನು ಪೊಲೀಸ್ ಪೊಲೀಸ್
ಮಾನವೀಯತೆ ಧರ್ಮ ಮಾನವೀಯತೆ ಧರ್ಮ ಬೇಡವೇನ್ರಿ? ಈಗ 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 ಆಯ್ತಪ್ಪ, ಗಾಡಿ ಆಗಿದೆ. ಏಯ್, ಗಾಡಿ ಆಗಿದೆ ಅಲ್ವಾ?
ಅಲ್ಲ, ಏನ್ ಹೇಳ್ತೇನೆ ಕೇಳು.
ಇಲ್ಲಿ ಬಾಯಿಗೆ ಬರ್ತೀನಿ.
ಕನಿಷ್ಠ ಪಕ್ಷ ಸೌಜನ್ಯ ತೋರಿಸ್ತೀರಾ ನೀವು? ಅಲ್ಲ, ಸೌಜನ್ಯ ತೋರಿಸ್ತೀರ ನೀವು? ಸೌಜನ್ಯ ತೋರಿಸ್ತೀರಾ? ಒಂದ್ ಸೌಜನ್ಯ ತೋರ್ಸೋದ್ ಬೇಡವಾ? ಆಯ್ತು, ಏನೋ ಆಗಿದೆ, ತಪ್ಪು ಸರಿ. ಅದಾಮೇಲೆ ಗಾಡಿ ಎತ್ತು ಬಿಡ್ತೀಯ ನೋಡೋಣ ಹಂಗಾರ.
ನಮ್ಮ ಅಡಿಗೆ.
ಎಲ್ಲಿ ಎತ್ತು ಬಿಡ್ತೀಯ? ನಿಲ್ಸ ಗಾಡಿ.
ಗಾಡಿ ಹೋಗಂಗಿಲ್ಲ.
ಫಸ್ಟ್ ಪೇಷಂಟ್ ನ ಹಾಸ್ಪಿಟ್ಲ್ ಕಳ್ಸಿ. ಗೊತ್ತಿದೆ, ಮಾನವೀಯತೆ ಧರ್ಮ ಬೇಡ. ಎಂ ಎಲ್ ಎಗಳು ಎಂ ಎಲ್ ಸಿಗಳು ಆಗ್ಬಿಟ್ರೆ ಇಷ್ಟ ಬಂದ ಮೇಲೆ ಹತ್ಸ್ಕೊಂಡು ಹೋಗ್ಬಿಡ್ರಿ ಎಲ್ಲಾರ ಮೇಲೂ. ಅಲ್ಲ, ಮಾತಂಗಿತ್ತು ಬ್ರದರ್, ಮಾತಂಗಿತ್ತು.
ನಾವು ಹೋಗ್ತೀವಿ ಅಂತಾರೆ.
ಈಗ ಆಕ್ಸಿಡೆಂಟ್ ಆದ್ಮೇಲೆ ಫಸ್ಟ್ ಏನ್ ಮಾಡ್ಬೇಕು? ಹಾ, ಅದು ನಾವು ಕೇಳಿ. ನೀವು ಎಂ ಎಲ್ ಸಿ ಅಂತ ಸಪೋರ್ಟ್ ಮಾಡ್ಬೇಡಿ. ಎಂ ಎಲ್ ಸಿ ಆಗ್ಬಿಟ್ರೆ ಸಪೋರ್ಟ್ ಮಾಡ್ಬಿಡ್ತೀರಾ? ನಾವೆಲ್ಲ ಓಟ್ ಹಾಕಿ ಗೆಲ್ಸಿರೋದಕ್ಕೆ ಎಂ ಎಲ್.